ನಮಸ್ಕಾರ ಎಲ್ರಿಗೂ. ಈಗ ಕರೆಂಟ್ ಹಾಕ್ಸೋಣ ಅಂತ ಬಂದಿದ್ದೀನಿ. ಮೂರು ದಿನದಿಂದ ಅವರು ಹೇಳ್ತಲೇ ಅವರೇ ಬರ್ತೀವಿ ಬರ್ತೀವಿ ಅಂತ. ನೋಡೋಣ ಇವತ್ತಾರು ಬಂದು ಹಾಕ್ಕೊಡ್ತಾರೆ ಏನು ಅಂತ. ಈಗೆಲ್ಲ ಬರ್ತಿದ್ದೀನಿ ಅಂತ ಫೋನ್ ಮಾಡಿದರು, ಆಮೇಲೆ ತೋರಿಸ್ತೀನಿ. ವೆಯ್ಟ್ ಮಾಡಿ ನೋಡೋಣ ಏನು ಮಾಡ್ತಾರೆ ಅಂತ. ಸಾಕ್. ನಾನು ಇವಾಗ ಮಿಸ್ಸಾಗಿ ಲೇಖನ್ಕಿನ್ನ ಲೇಖನ್ದು ಸ್ಕೂಟಿಕಿನ್ನ ಜೋಬಳಿಗೆ ಹಾಕೋ ಬಂದಿದ್ದೆ, ನೋಡ್ದಲ್ಲೇ ಕೊಟ್ಟು ಬರೋಣ ಅಂತ ಹೋದೆ. ಹೆಂಗ ಪುಣ್ಯಕ್ಕೆ ಒಂದು ನನ್ನ ಸೈಕಲ್ ತಗೊಂಡು ಅರ್ಧ ದಾರಿಗೆ ಬಂದಿದ್ದ. ಇವಾಗ ಕೊಟ್ಟು ಬರ್ತಾಯಿದ್ದೀನಿ. ಲೈನ್ ಮ್ಯಾನ್ಗಳು ಬಂದಿರೋ ಯಾವ ಲಕ್ಷಣವೂ ಕಾಣಿಸ್ತಿಲ್ಲ, ಯಾರೂ ಇಲ್ಲ ಅನಿಸುತ್ತೆ. ನೋಡೋಣ ಅದು ಎಷ್ಟೊತ್ತಿಗೆ ಬಂದು ಇವತ್ತು ಹಾಕೊಂಡು ಕೊಡ್ತಾರೆ ಅಂತ. ಹತ್ತುವರೆ ಬರ್ತೀವಿ ಅಂತ ಕರೆಂಟವರು ಒಂದೂವರೆ ಆದರೂ ಬಂದಿಲ್ಲ. ಇವಾಗ ಫೋನ್ ಮಾಡಿದ್ರೆ ಎರಡು ಗಂಟೆಗೆ ಬರ್ತೀವಿ ಅಂತ ಹೇಳವ್ರೆ. ನೋಡೋಣ ನಾವು ಅವಾಗಲಾದರೂ ಬರ್ತಾರಂತ. ಈಗ ಮೊನ್ನೆ ಮಾಡಬೇಕಾಗಿದ್ದ ಕೆಲಸನ ಹಂಗೆ ಬಿಟ್ಟು ಹೋಗಿದ್ದೆ, ಇವಾಗ ಅದನ್ನು ಒಂದು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಕೆಲಸ ಶುರು ಮಾಡಿದ್ದೀನಿ. ಅಂತೂ ಎರಡು ಗಂಟೆಗೆ ಬರ್ತೀನಿ ಅಂತ ಹೇಳಿದವರು ಫೈನಲಾಗಿ ಎಲೆಕ್ಟ್ರಿ ಆಮೇಲೆ ಲೈನ್ ಮ್ಯಾನ್ಗಳು ಬಂದವ್ರೆ. ಇವಾಗ ಕರೆಂಟ್ ಎಳೆಯೋ ಕೆಲಸ.
ಕುಳ್ಳ ಅವೆಲ್ಲ ನನ್ನ ಸ್ವಾರ್ಥಗಳೆಲ್ಲ ಗೊತ್ತಿರಲ್ಲ ಆಗಿಂದ. ಸಿಕ್ಕಿದ್ದಣ್ಣ ಯಾರಿಗೆ ಕೊಟ್ಟಣ ಯಾರಿಗೆ ಕೊಟ್ಟಣ.
ತೋಟದೊಳಗಿಂದ ಮನೆವರೆಗೂ ಎಳ್ಕೊಬಂದರು ಲೈನ್ನ. ಈಗ ಒಂದು ಸ್ವಲ್ಪ ವೈರ್ ಶಾರ್ಟೇಜ್ ಆಗಿತ್ತು ಅಂದ್ಬಿಟ್ಟು ಹಾಕ್ತವ್ರೆ. ಅಂತೂ ಎರಡು ಗಂಟೆಗೆ ಬಂದು ಇವಾಗ ಕರೆಂಟು ಕಾಡೊಳಗೆಲ್ಲ ಎಳೆದು ಕನೆಕ್ಷನ್ ಕೊಟ್ಟು ಬಂದಿದ್ದೀವಿ ಮೇಲಕ್ಕೆ ಕರೆಂಟ್ ಕಂಬಕ್ಕೆ. ಬಂದರು ಇವಾಗ ಕನೆಕ್ಷನ್ ಎಲ್ಲ ಕೊಟ್ಟು ಅಲ್ಲಿ ಮೀಟ್ರ್ ಫಿಟ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇಷ್ಟೊತ್ತಾಯಿತು. ಇಲ್ಲಿ ಹಾಳ್ಬಿಟ್ರೆ ತೋಟದೊಳಗೆಲ್ಲ ಕನೆಕ್ಷನ್ ಎಳೆದು ಹಿಂಗೆ ಮನೆವರೆಗೂ ಹೋಗಿದೆ ಕನೆಕ್ಷನು. ಮೀಟ್ರ್ ಫಿಟ್ ಮಾಡಿದರೆ ನಮ್ಮ ಲೈನಿಗೆ ಕರೆಂಟ್ ಬಂದಂಗೆ. ಎಲ್ಲ ಕಾಮಗಾರಿ ಮಾಡ್ತಾವ್ರಲ್ಲಿ. ಕರೆಂಟ್ ಇವತ್ತು ಬಂತು. ಈಗ ಬೆಟ್ಟದ ಕೊಪ್ಪಕ್ಕೆ ಹೋಗಿ ಇವತ್ತು ಇಲ್ಲೇ ಕ್ಯಾಂಪ್ ಮಾಡ್ಬೇಕು. ಹಂಗಾಗಿ ಬೆಡ್ಶೀಟ್ಗಳು ಸೈಕಲ್ ಎಲ್ಲ ತಗೊಬಂದೆ. ನೋಡಿ ಮೀಟ್ರು ಮೀಟ್ರನ್ನ ಜಾಗಕ್ಕೆ ಫಿ ಫಿಕ್ಸ್ ಮಾಡಿದ್ದೀನಿ. ಇವಾಗ ಒಂಚೂರು ಹೋಗಿ ಒಂದು ವೀಡಿಯೋ ಐತೆ, ಅದನ್ನು ಅಪ್ಲೋಡ್ ಮಾಡಿ ಆಮೇಲೆ ಬಂದು ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇದನ್ನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಮಿಕ್ಕಿದ ಕೆಲಸ. ಈಗ ಸದ್ಯಕ್ಕೆ ಸೈಕಲ್ ತಗೊಂಡು ಶಾಂತಳಿಗೆ ಹೋಗ್ಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡಿ ಬರ್ತೀನಿ. ಇವಾಗ ಶಾಂತಳಿಯಿಂದ ಬಂದಾಯಿತು. ಫಸ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗಿ ನೀರು ಎತ್ಕೊಬರ್ಬೇಕು ಮನೆಗೆ, ಎರಡು ಮೂರು ಬಿಂದಿಗೆಯಲ್ಲಿ. ಮೊದಲು ತಗೋಯ್ತಿದ್ದಿದ್ದು ಕೊಲ್ಲಿಲಿ ನೀರೆಲ್ಲ ಕಮ್ಮಿ ಆಗೋಗೈತೆ, ಅದಕ್ಕೆ ಇಲ್ಲಿ ಪಕ್ಕದಲ್ಲಿರೋ ಬಾವಿಲಿ ನೀರು ತಗೋಬೇಕು. ನೋಡಿ ಇವಾಗ ಕೆಳಗೆ ಹೋಗಿ ಬಾವಿಯಿಂದ ನೀರೆಲ್ಲ ತಂದಿದ್ದಾಯಿತು. ಬೇರೆ ಕೆಲಸ ಮಾಡೋದಕ್ಕೂ ಮೊದಲು ಈ ರೂಮ್ ಬೆಳಕಾಗೋ ಥರ ಈಗ ಬಲ್ಬ್ ರೆಡಿ ಮಾಡಬೇಕು. ಬಲ್ಬ್ನ ಹೋಲ್ಡ್ರಿಗೆ ಹಾಕೋಕ್ಕೆ ಸದ್ಯಕ್ಕೆ ಮೀಟ್ರಲ್ಲಿ ಐತೆ. ಫಸ್ಟು ಇರೋದೇ ಹತ್ತು ಪರ್ಸೆಂಟ್ ಚಾರ್ಜು, ಮೊದಲು ಮೊಬೈಲ್ ಚಾರ್ಜ್ ಹಾಕ್ಬಿಡೋಣ. ಇವತ್ತು ಇಲ್ಲೇ ಕ್ಯಾಂಪಿಂಗ್ ಮಾಡ್ತಿದ್ದೀನಿ, ಹಾಗಾಗಿ ಇವಾಗ ಅಡುಗೆ ಮಾಡೋದಕ್ಕೆ ಈಗ ರೂಮೆಲ್ಲ ಕ್ಲೀನ್ ಮಾಡಾಯಿತು, ಅದು ಆಮೇಲೆ ತೋರಿಸ್ತೀನಿ. ಈಗ ಅಡುಗೆ ಮಾಡೋದಕ್ಕೆ ಬೆಂಕಿ ಹಾಕ್ತಾಯಿದ್ದೀನಿ. ಸೌದೆ ಎಲ್ಲ ತಂದು ರೆಡಿ ಮಾಡಿ ಇಟ್ಟಿದ್ದೀನಿ, ಪಾತ್ರೆನೆಲ್ಲ ತೊಳೆದು. ಇವಾಗ ಬೆಂಕಿ ಹಾಕಿ ಅಡುಗೆ ಮಾಡುವಾಗ ಆಗಲೇ ಟೈಮು ಎಂಟು ಗಂಟೆ ಆಗೈತೆ. ಮೊಬೈಲು ಒಂದು ಅರ್ಧ ಐವತ್ತು ಪರ್ಸೆಂಟ್ ಚಾರ್ಜ್ ಆಯಿತು. ಅಡುಗೆ ಮಾಡಿಬಿಟ್ಟು ಊಟ ಮಾಡಿ ಮಲಿಕೊಳ್ಳೋದು. ಇವಾಗ ಬೆಂಕಿ ಹಚ್ಚಿ ಅನ್ನಕ್ಕೇನೋ ಇಟ್ಟಾಯಿತು. ಈಗ ಇಲ್ಲಿ ತರಕಾರಿಗಳಿದ್ದಾವೆ, ಈ ತರಕಾರಿಗಳನ್ನ ಕಟ್ ಮಾಡಿ ಸಾಂಬಾರ್ಗೆ ರೆಡಿ ಮಾಡೋಣ ಅನ್ನ ಆಗೋದ್ರೊಳಗೆ. ಇವಾಗ ಅಡುಗೆ ಎಲ್ಲ ರೆಡಿ ಆಗೈತೆ. ಹೆಂಗಿದ್ರು ಟೈಮ್ ಆಗೈತೆ, ಈಗ ಮೊದಲು ಊಟ ಮಾಡಿಬಿಟ್ಟು ಆಮೇಲೆ ಬೇಕಾದ್ರೆ ಬೆಂಕಿ ಕಾಯಿಸ್ತಾ ಕೂತ್ಕೊಳ್ಳೋಣ. ಈ ಚಳಿಗೆ ಒಳ್ಳೆ ಬೆಂಕಿ ನೀಟಾಗಿ ಕತ್ತೈತೆ, ಹೊಗೆ ಗೀಗೆ ಏನಿಲ್ದಲೆ ಬರೀ ಕೆಂಡ. ಹೊಗೆ ಬಂದರೂ ಆ ಕಡೆಗೆ ಹೋಯ್ತೈತೆ. ಫಸ್ಟ್ ಊಟ ಮಾಡ್ಕೊಬಿಡೋಣ. ಇವಾಗ ಊಟ ಮಾಡಿದ್ದೆಲ್ಲ ಆಯಿತು. ಫಸ್ಟ್ ಈ ಐಟಮ್ಗಳನ್ನೆಲ್ಲ ತೆಗೆದು ರೂಮ್ ಒಳಗೆ ಹಾಕ್ಬಿಡೋಣ. ಇವಾಗ ಐಟಮ್ ಎಲ್ಲ ಎತ್ತಿಟ್ಟಾಯಿತು. ಫಸ್ಟು ಮಲ್ಗೋದಕ್ಕೆ ಫುಲ್ ಹಾಸಿಗೆನ ಇದು ಟಾರ್ಪಲೆಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಅದ್ರ ಮೇಲೆ ಫುಲ್ ಬೆಸ್ಟು ಬೆ ಥೋ ಬೆಡ್ಡು ಅಂತೀನಿ, ಬೆಸ್ಟ್ ಬೆಡ್ನೆಲ್ಲ ಹಾಕಿ ನೀಟಾಗಿ ರೆಡಿ ಮಾಡ್ಕೊಳ್ಳೋಣ. ಈಗಲೇನು ಮಲಗಲ್ಲ, ಇನ್ನು ವೀಡಿಯೋ ಎಡಿಟ್ ಮಾಡಿ ಸ್ವಲ್ಪ ಹೊತ್ತು ಪುಸ್ತಕ ಓದ್ಬಿಟ್ಟು ಆಮೇಲೆ ಮಲಗೋದು. ಈಗಲೇ ರೆಡಿ ಮಾಡಿ ಇಟ್ಟಿರ್ತೀನಿ ಅಷ್ಟೆ. ಇವಾಗ ಮಲ್ಗಕ್ಕೆ ಹಾಸಿಗೆನೋ ರೆಡಿ ಆಯಿತು. ಇಲ್ಲಿ ಚಳಿ ಜಾಸ್ತಿ ಅಂತ ಎರಡು ಒಳ್ಳೆ ಸೆಕೆ ಆಗಂಥ ಬೆಶ್ ಬೆಡ್ಶೀಟ್ಗಳನ್ನೇ ಹಾಕೊಂಡಿದ್ದೀನಿ. ಇದು ಕೆಳಗೆ ಇದನ್ನು ಹಾಸಿದ್ದೀನಿ, ದಿಂಬಿಗೆ ನಮ್ಮ ಬ್ಯಾಗು. ಇವಾಗ ಸದ್ಯಕ್ಕೆ ಜೊತೆಗಿರಲಿ ಅಂತ ಒಂದು ಟಾರ್ಚು. ಇವಾಗ ವೀಡಿಯೋ ಎಡಿಟ್ ಆದಮೇಲೆ ಓದೋದಕ್ಕೆ ನಮ್ಮ ತೇಜಸ್ವಿಯವರ ಕಾರ್ವಾಲ ಪುಸ್ತಕ ತಂದಿದ್ದೀನಿ. ತುಂಬ ಸತಿ ಓದಿದ್ದೀನಿ, ಆದರೂ ಊರಿಗೆ ಬಂದಮೇಲೆ ಫಸ್ಟ್ ಊರಲ್ಲಿ ಸ್ಟೇ ಮಾಡ್ತಿದ್ದೀನಿ. ಹಂಗಾಗಿ ಮಲಗುವಾಗ ನಮ್ಮ ಬಾಸ್ ತೇಜಸ್ವಿಯವರ ಪುಸ್ತಕನೇ ಓದ್ಬಿಟ್ಟು ಮಲ್ಗೋಣ ಅಂತ ಕಾರ್ವಾಲನೇ ಎತ್ಕೊಬಂದೆ. ಪರಿಸರ ಕತೆ ಹುಡುಕದೆ ಸಿಗಲಿಲ್ಲ. ಅವೆಲ್ಲ ಇನ್ನೂ ಅಲ್ಲೇ ನಮ್ಮ ಅತ್ತೆರ ಮನೇಲಿ ಎಲ್ಲೆಲ್ಲ ಇಟ್ಟಿದ್ದೀನಿ, ಎಲ್ಲ ಪುಸ್ತಕ ಎತ್ಕೊಬರ್ಬೇಕು. ಸದ್ಯಕ್ಕೆ ವಿಡಿಯೋ ಎಡಿಟ್ ಮಾಡಿ ಕಾರ್ವಾಲ ಪುಸ್ತಕ ಓದ್ಬಿಟ್ಟು ಆಮೇಲೆ ಮಲಿಕತ್ತೀನಿ. ಈ ಕಟ್ಟೆ ಮಾಡಿದ್ದೆ ಹಿಂಗೆ ಕೂತ್ಕೊಂಡು ಓದೋಕ್ಕೆ ಅಂತ ಇವತ್ತು ಅನುಕೂಲ ಆಯ್ತೈತೆ. ಸರಿ, ಇನ್ನು ಮೊಬೈಲ್ ಚಾರ್ಜ್ ಹಾಕ್ಬಿಟ್ಟು ಓದೋಕ್ಕೆ ಶುರು ಮಾಡಬೇಕು. ಆಗಲೇ ಹತ್ತು ಗಂಟೆ ಆಯಿತು. ಒಂದು ಸ್ವಲ್ಪ ಹೊತ್ತು ಕಾರ್ವಾಲ ಓದಿ ಮುಗೀತು. ಇವಾಗ ಇನ್ನು ಮಲಗೋ ಕಾರ್ಯಕ್ರಮ. ಇನ್ನು ನಾಳೆ ವೀಡಿಯೋದಲ್ಲಿ ಸಿಗೋಣ. ಬಾಯ್.
ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ Prajwal gowda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.